ನವರಾತ್ರಿಯಲ್ಲಿ ಹಚ್ಚುವಂಥ ವಿಶೇಷ ದೀಪ ಹಾಗೂ ನವರಾತ್ರಿಯಲ್ಲಿ ಮಾಡುವಂಥ ವಿಶೇಷ ಆಚರಣೆಯಲ್ಲೊಂದಾದಂಥ ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಈ ದೀಪವನ್ನು ಹಚ್ಚಬೇಕಾದ್ರೆ ನಾವು ಪಾಲನೆ ಮಾಡಬೇಕಾದಂತಹ ನಿಯಮಗಳು ಯಾವ್ದ್ಯಾವುದು, ಈ ನವರಾತ್ರಿಯಲ್ಲಿ ಅಖಂಡ ದೀಪವನ್ನು ಹಚ್ಚೋದ್ರಿಂದ ಏನೇನು ಫಲಗಳು ನಮಗೆ ಲಭಿಸುತ್ತೆ, ಜೊತೆಗೆ ಯಾರು ಈ ದೀಪವನ್ನು ಹಚ್ಬೋದು, ಯಾರು ಹಚ್ಚಬಾರ್ದು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಇನ್ಯಾಕ್ ತಡ, ವಿಡಿಯೋನ ಶುರು ಮಾಡೋಣ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ನೋಡಿ, ನವರಾತ್ರಿ ಪೂಜೆಯನ್ನು ಮಾಡುವವರು ಈ ದೀಪವನ್ನು ಹಚ್ಚಬೇಕಾಗತ್ತೆ. ಎಲ್ಲರೂ ಈ ದೀಪವನ್ನು ಹಚ್ಚಿ ನವರಾತ್ರಿ ಪೂಜೆಯನ್ನು ಮಾಡಬೇಕು ಅಂತ ಏನು ಕಾನೂನಿಲ್ಲ. ಮೊದಲಿನಿಂದಲೂ ಯಾರ ಮನೆಯಲ್ಲಿ ಪದ್ಧತಿ ಇರುತ್ತೋ ಅಂಥವರು ಅಖಂಡ ದೀಪವನ್ನು ಹಚ್ಚಬೇಕು. ಹಾಗೆ ಪದ್ಧತಿ ಇಲ್ಲದೇ ಇರೋರು ಕೂಡ ಆಸೆ ಪಟ್ಟು ಭಕ್ತಿಯಿಂದ ನಾವು ದೀಪವನ್ನು ಹಚ್ತೀವಿ ಅಂತಂದರೆ ಅವರು ಕೂಡ ದೀಪವನ್ನು ಹಚ್ಬೋದು. ಎಲ್ಲಿ ನೀವು ಪೂಜೆಯನ್ನು ಮಾಡ್ತೀರೋ ಅಲ್ಲಿ ಪೀಠ ಇಟ್ಟು ಪೀಠದ ಮೇಲೆ ಕೆಂಪು ಬಟ್ಟೆಯನ್ನು ಹಾಸಬೇಕು, ಮಡಿ ಬಟ್ಟೆಯನ್ನು. ಅನಂತರ ನೀವು ಎಲ್ಲಿ ಕಳಸವನ್ನು ಸ್ಥಾಪನೆ ಮಾಡ್ತೀರಲ್ಲ, ನವರಾತ್ರಿ ಕಳಸವನ್ನು, ಆ ಕಳಸದ ಎಡಭಾಗದಲ್ಲಿ ಅಖಂಡ ದೀಪವನ್ನು ಸ್ಥಾಪನೆ ಮಾಡಬೇಕಾಗತ್ತೆ. ಬಲಭಾಗದಲ್ಲಿ ಕಳಸವನ್ನು ಸ್ಥಾಪನೆ ಮಾಡಬೇಕು. ಇನ್ನು ಅಖಂಡ ದೀಪವನ್ನು ಸ್ಥಾಪನೆ ಮಾಡೋದಕ್ಕೆ ಒಂದು ತಟ್ಟೆಯನ್ನು ಇಟ್ಕೊಂಡು ಆ ತಟ್ಟೆಯ ಒಳಗಡೆ 3 ಇಡೀ ಧಾನ್ಯವನ್ನು ಹಾಕಬೇಕು. ಗೋಧಿ ಆದರೂ ಪರವಾಗಿಲ್ಲ, ಅಕ್ಕಿ ಆದರೂ ಪರವಾಗಿಲ್ಲ, ಅಥವಾ ಭತ್ತ, ಈ ಮೂರರಲ್ಲಿ ಯಾವುದಾದ್ರೂ ಒಂದು ಧಾನ್ಯವನ್ನು ಹಾಕಿ ಧಾನ್ಯದ ಮೇಲೆ ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕ್ಕೊಳ್ಬೇಕು. ರಂಗೋಲಿಯನ್ನು ಹಾಕೊಂಡಿದ ನಂತರ ಆ ಒಂದು ರಂಗೋಲಿಗೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಪೀಠದ ಪೂಜೆಯನ್ನು ಮಾಡಿಕೊಂಡು ನೀವು ಯಾವ ದೀಪವನ್ನು ಅಖಂಡ ದೀಪವಾಗಿ ಈ ನವರಾತ್ರಿಯಲ್ಲಿ ಹಚ್ಚುತ್ತಾ ಇರ್ತೀರೋ ಆ ದೀಪವನ್ನು ಆ ಅಕ್ಕಿಯ ಮೇಲೆ ಸ್ಥಾಪನೆ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಹಿತ್ತಾಳೆ ದೀಪವನ್ನು ಹಚ್ತಾ ಇದ್ದರೆ ಹಿತ್ತಾಳೆ ದೀಪವನ್ನು ತೊಳೆದು ಅರ್ಶಿನ ಕುಂಕುಮ ಇಟ್ಟು ಅಲಂಕಾರವನ್ನು ಮಾಡಿ ಆ ಅಕ್ಕಿಯ ಮೇಲೆ ಅಥವಾ ಧಾನ್ಯದ ಮೇಲೆ ಸ್ಥಾಪನೆ ಮಾಡಬೇಕಾಗತ್ತೆ. ಮಣ್ಣಿನ ದೀಪ ಹಚ್ತೀವಿ ದೊಡ್ಡದು ಅಂತಂದರೆ ಮಣ್ಣಿನ ದೀಪವನ್ನು ಕೂಡ ಇಡ್ಬೋದು. ಬೆಳ್ಳಿ ದೀಪವನ್ನು ಇಡ್ತೀವಿ ಅಂದರೆ ಅದನ್ನು ಕೂಡ ಇಡ್ಬೋದು. ಯಾವುದೇ ದೀಪವನ್ನು ಇಟ್ಟರೂ ಕೂಡ ದೀಪ ಆದಷ್ಟು ಅಗಲವಾಗಿರಲಿ, ಜಾಸ್ತಿ ಎಣ್ಣೆ ಇಡಿಸುವಂಥದ್ದು ಇದ್ದರೆ ತುಂಬ ಒಳ್ಳೆಯದು. ಯಾಕಂದರೆ ಪದೇ ಪದೇ ನಾವು ಎಣ್ಣೆಯನ್ನು ಹಾಕೋದಕ್ಕಾಗಲ್ಲ, ರಾತ್ರಿಯೆಲ್ಲ ಆ ದೀಪ ಹಾಗೆ ಉರಿತಾ ಇರಬೇಕಾಗತ್ತೆ. ನವರಾತ್ರಿಯ ಮೊದಲನೇ ದಿನ ಕಳಸ ಸ್ಥಾಪನೆ ಮಾಡೋದಕ್ಕೆ ಅಥವಾ ಅಖಂಡ ದೀಪವನ್ನು ಹಚ್ಚೋದಕ್ಕೆ ಯಾವ ಶುಭ ಮುಹೂರ್ತ ಹೇಳಿರ್ತೀವೋ ಆ ಸಮಯದಲ್ಲಿ ಈ ದೀಪವನ್ನು ಹಚ್ಚಿದ್ರೆ ಇನ್ನು ವಿಜಯದಶಮಿ ದಿನದವರೆಗೂ ಕೂಡ ಈ ದೀಪ ಹಾಗೆ ಬೆಳಗ್ತಾನೆ ಇರಬೇಕು. ಹಾಗಾಗಿನೇ ಆದಷ್ಟು ಅಗಲವಾಗಿರುವಂತಹ ದೀಪವನ್ನು ತಗೊಳ್ಳಿ.
ಇನ್ನು ಬತ್ತಿಯನ್ನು ಹಾಕುವಂಥ ಬತ್ತಿಯನ್ನು ಕೂಡ ಸ್ವಲ್ಪ ದಪ್ಪವಾಗಿ ಹಾಗೆ ಉದ್ದವಾಗಿರುವಂಥದ್ದನ್ನು ತಗೋಬೇಕಾಗತ್ತೆ. ಮುಂದೆಗಡೆ ಕೀಟ ಕಟ್ತಾ ಇರುತ್ತೆ ಕಪ್ಪಗೆ, ಅದನ್ನು ಸುಲಭವಾಗಿ ತೆಗೆದು ಮುಂದಕ್ಕೆ ನಾವು ಬತ್ತಿಯನ್ನು ಎಳೀತಾ ಇರಬೇಕು. ಹಾಗಾಗಿ ಆದಷ್ಟು ದಪ್ಪವಾಗಿ 3 ಎಳೆ ಆಗಲಿ ಅಥವಾ 5 ಎಳೆ ಬತ್ತಿಯನ್ನಾಗಲಿ ತಗೊಳ್ಳಿ. ಸ್ವಲ್ಪ ಉದ್ದವಾಗಿರೋದನ್ನು ತಗೊಂಡ್ರೆ ಒಳ್ಳೆಯದು. ಇನ್ನು ದೀಪಕ್ಕೆ ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಅಥವಾ ತುಪ್ಪವನ್ನು ಹಾಕಬೇಕಾಗತ್ತೆ. ಕೆಲವೊಂದು ಸಲ ಕೊಬ್ಬರಿ ಎಣ್ಣೆ ಹಾಗೆ ತುಪ್ಪ ಏನಾಗುತ್ತೆ, ವಾತಾವರಣ ತಣ್ಣಗಿದ್ದರೆ ತಂಪಾಗಿದ್ದರೆ ಗಟ್ಟಿಗಾಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ಕಾಯಿಸಿ ಹಾಕಿ, ಇಲ್ಲಾಂದರೆ ನಾರ್ಮಲಾಗಿ ನಿಮಗೆ ಸಿಗುವಂಥ ಎಳ್ಳೆಣ್ಣೆ, ದೀಪದ ಎಣ್ಣೆನೇ ನೀವು ಬಳಸ್ಬೋದು. ಇವಾಗ ದೀಪಕ್ಕೆ ಎಣ್ಣೆ ಬತ್ತಿ ಎಲ್ಲ ಹಾಕಿದ್ದಾಗಿದೆ. ಹೂಗಳನ್ನು ಇಟ್ಟು ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ಯಾವುದೇ ಹೂವನ್ನು ಇಟ್ಟು ನೀವು ಅಲಂಕಾರವನ್ನು ಮಾಡ್ಕೊಳ್ಬೋದು. ಇನ್ನು ಅಖಂಡ ದೀಪವನ್ನು ಹೇಗೇಗೋ ಹಚ್ಚೋ ಹಾಗಿಲ್ಲ. ಅಖಂಡ ದೀಪ ಹಚ್ಚಿದ್ರೆ ಸುಮಾರು ನಿಯಮಗಳನ್ನ ನಾವು ಪಾಲನೆ ಮಾಡಬೇಕಾಗತ್ತೆ. ಮೊದಲನೇದಾಗಿ ಅಖಂಡ ದೀಪವನ್ನು ಮನೆಯಲ್ಲಿ ಹಚ್ಚುತ್ತಾ ಇದ್ದೀವಿ ಅಂತಂದರೆ ಮಡಿ ತುಂಬಾ ಮುಖ್ಯ. ಅಖಂಡ ದೀಪ ಮನೆಯಲ್ಲಿ ಹಚ್ಚಿದರೆ ಮನೆಯಲ್ಲಿ ಮಾಂಸಾಹಾರ ಸೇವನೆಯನ್ನು ಮಾಡಬಾರ್ದು. ಮನೆ ಬೀಗ ಹಾಕ್ಕೊಂಡು ಮನೆಯನ್ನು ಹಾಗೆ ಬಿಟ್ಟು ಬೇರೆ ಎಲ್ಲೂ ಹೋಗಬಾರ್ದು. ಮನೇಲಿ ಯಾರಾದರೂ ಒಬ್ಬರು ಇರಲೇಬೇಕು ಅಖಂಡ ದೀಪವನ್ನು ಹಚ್ಚಿದ್ರೆ. ಹಾಗೆ ಅಖಂಡ ದೀಪ ಹಚ್ಚಿ ನವರಾತ್ರಿ ಪೂಜೆಯನ್ನು ಮಾಡುವವರು ಬ್ರಹ್ಮಚರ್ಯವನ್ನು ಆಚರಣೆ ಮಾಡಬೇಕಾಗತ್ತೆ. ಪ್ರತಿದಿನ ಪೂಜೆ ನೈವೇದ್ಯ ಎಲ್ಲವೂ ಕೂಡ ಆಗಬೇಕು ದೇವರಿಗೆ. ಇನ್ನು ಬಹುಮುಖ್ಯವಾಗಿ ಒಂದು ಸಲ ದೀಪವನ್ನು ಹಚ್ಚಿದ ನಂತರ ಆ ದೀಪ ಆರೋಗದೇ ಇರೋ ರೀತಿ ನೋಡ್ಕೊಳ್ಬೇಕು. ಅಂದರೆ ನಂದು ಹೋಗ್ಬಾರ್ದು ದೀಪ. 10 ದಿನಗಳ ಕಾಲವೂ ಕೂಡ ದೀಪ ಬೆಳಗ್ತಾನೆ ಇರೋ ಹಾಗೆ ನೀವು ನೋಡ್ಕೊಳ್ಬೇಕಾಗತ್ತೆ. ಇದಿಷ್ಟು ನಿಯಮಗಳನ್ನ ನೀವು ಪಾಲನೆ ಮಾಡ್ತೀರಾ ಅನ್ನೋದಾದರೆ ಮಾತ್ರನೇ ಅಖಂಡ ದೀಪವನ್ನು ಹಚ್ಚಿ ಅಂತ ನಾನು ಹೇಳ್ತೀನಿ. ದೀಪಬದ್ಧ ಬತ್ತಿಯನ್ನು ಸರಿ ಮಾಡುವಾಗ ಸಪ್ರೇಟಾಗಿ ಒಂದು ಅಗರಬತ್ತಿಯನ್ನಾಗಲಿ ಹಚ್ಕೊಂಡು ಅಥವಾ ಒಂದು ಏಕಾರತಿಯನ್ನಾಗಲಿ ಹಚ್ಕೊಂಡು ಸರಿ ಮಾಡಿ. ಯಾಕಂದರೆ ಕೆಲವೊಂದು ಸಲ ನಾವು ಬತ್ತಿ ಸರಿ ಮಾಡ್ತಾ ಇರುವಾಗೇ ದೀಪ ತಣ್ಣಗಾಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರವಾಗಿ ನೀವು ಇನ್ನೊಂದು ಅಗರಬತ್ತಿಯನ್ನು ಅಥವಾ ದೀಪವನ್ನು ಅದರ ಬತ್ತಿಗೆ ಹಿಡಿದು ಅನಂತರನೇ ನೀವು ದೇವರ ಮನೆ ಬಾಗಿಲನ್ನು ಆದಷ್ಟು ಸ್ವಲ್ಪ ಮುಚ್ಚಿರಿ. ಯಾಕಂದರೆ ಗಾಳಿ ಜಾಸ್ತಿ ಬಂದು ಕೂಡ ದೀಪ ತಣ್ಣಗಾಗ್ಬೋದು. ಮೊದಲಿಗೆ ಅಖಂಡ ದೀಪದ ಸ್ಥಾಪನೆ ಆದಮೇಲೆ ದೀಪ ಹಚ್ಚಿದ ನಂತರನೇ ಕಳಸ ಸ್ಥಾಪನೆಯನ್ನು ಮಾಡಬೇಕು. ದೀಪ ಹಚ್ಚಿದ ನಂತರ ದೀಪಕ್ಕೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಸಂಕಲ್ಪವನ್ನು ಮಾಡಿಕೊಂಡು ಈ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಈ ಪೂಜೆಯಿಂದ ನನಗೆ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ನಿಮ್ಮ ಮನಸ್ಸಿನಲ್ಲಿ ಯಾವುದಾದ್ರೂ ಕಷ್ಟಗಳಿದ್ದರೆ ಅದನ್ನು ದೇವರ ಹತ್ರ ಹೇಳಿಕೊಂಡು ದೀಪವನ್ನು ಹಚ್ಚಿ ಧೂಪವನ್ನು ಮಾಡಿ ಕಳಸ ಸ್ಥಾಪನೆಯನ್ನು ಮಾಡ್ಬೋದು. ಇನ್ನು ನವರಾತ್ರಿಯಲ್ಲಿ ಈ ಅಖಂಡ ದೀಪವನ್ನು ಹಚ್ಚೋದ್ರಿಂದ ಅಷ್ಟ ಐಶ್ವರ್ಯಗಳು ಹಾಗೆ ಅಖಂಡ ಫಲಗಳನ್ನು ಆ ದುರ್ಗಾಮಾತೆ ನಿಮ್ಮೆಲ್ಲರಿಗೂ ದಯಪಾಲಿಸ್ತಾಳೆ ಅಂತ ಒಂದು ನಂಬಿಕೆ ಇದೆ. ನವರಾತ್ರಿಯಲ್ಲಿ ದುರ್ಗಾ ಪೂಜೆಯನ್ನು ಮಾಡುವವರು ಅಖಂಡ ದೀಪವನ್ನು ಸ್ವಲ್ಪ ಜಾಗ್ರತೆಯಿಂದ ನೋಡಿಕೊಂಡು ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದಾಗತ್ತೆ.
ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ದುರ್ಗಾ ಪೂಜೆಯನ್ನು 9 ದಿನಗಳು ಪ್ಲಸ್ 1 ದಿನ ಅಂದರೆ 10 ದಿನಗಳ ಕಾಲ ಯಾವ ರೀತಿ ನಾವು ಸರಳವಾಗಿ ಪೂಜೆಯನ್ನು ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.